ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024, ಇದು ಭಾಗ 1 ಪುಸ್ತಕ ಇದು. ಈ ಒಂದು ಭಾಗ 1 ಪುಸ್ತಕದೊಳಗೆ ಇಲ್ಲಿ ಅಧ್ಯಯನ 5, ಇತಿಹಾಸದ ಅಧ್ಯಯನ 5, ಸನಾತನ ಧರ್ಮ, ಸನಾತನ ಧರ್ಮದೊಳಗೆ ಇರ್ತಕ್ಕಂಥ ಒಂದು ಅಭ್ಯಾಸದ ಬಗ್ಗೆ ನಾವು ನೋಡ್ತಾ ಇದೀವಿ, ರೈಟ್? ಈ ಒಂದು ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲನೇ ರೋಮನಕ್ಕೆ ಏನ್ ಕೊಟ್ಟಿದ್ದಾರೆ ಅಭ್ಯಾಸಗಳಲ್ಲಿ ಅಂದ್ರೆ, ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ, ರೈಟ್? ಹಾಗಾದ್ರೆ ಯಾವ ರೀತಿಯ ನೋಟ್ಸ್ ಬರೀಬೇಕು, ಯಾವ ರೀತಿಯ ಬರೀಬೇಕು ಅಂತ ತಿಳಿಸ್ತಾ ಹೋಗ್ತಾನೆ, ಬನ್ನಿ. ಓಕೆ ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇತಿಹಾಸ ಅಧ್ಯಯನ 5 ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಸನಾತನ ಧರ್ಮ ಪಾಠದ ಹೆಸರಿದೆಯಲ್ಲ, ಇದು ದಪ್ಪನ ಅಕ್ಷರಲ್ಲಿ ಬರ್ರಿ, ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾಂತರ ಏನ್ ಮಾಡ್ತೀರಾ, ಈ ಒಂದು ಪಾಠವನ್ನು ಯಾವತ್ತು ಬರಿತಾ ಇರ್ತೀರಾ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಆ ನಂತರ ಏನಿದೆ, ಅಭ್ಯಾಸ ಇದೆಯಲ್ಲ, ಅಭ್ಯಾಸ ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, ಮೊದಲನೇ ರೋಮನಂಕೆ ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ಮೊದಲನೇ ಒಂದು ಪ್ರಶ್ನೆ ಬಿಟ್ಟ ಸರ್ ನೋಡಿ, ವೇದ ಶಬ್ದದ ಅರ್ಥ ಅಂತ ಕೇಳಿದ್ರೆ, ವೇದ ಶಬ್ದ ಅರ್ಥ ಅಂದ್ರೆ ಏನ? ತಿಳುವಳಿಕೆ, ತಿಳುವಳಿಕೆ ಅಂತಕ್ಕಂಥದ್ದಾಗಿರುತ್ತೆ, ಹೌದಾ? ಅದ ಅಂತ ನೋಡಿ, ಉಪನಿಷತ್ತು ಬಹುತೇಕವಾಗಿ ಏನಂದ್ರಿಗಿನ ಗುರು ಶಿಷ್ಯ ಸಂವಾದ ರೂಪದಲ್ಲಿದೆ ಅಂತಕ್ಕಂಥದ್ದು. ಓಕೆ, ಆ ಅಂತ ನೋಡಿ, ಮೂರನೇದು ವೇದಾಂಗಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ಯಾವ್ದಂದ್ರಿಗಿನ ವೇದಾಂಗಗಳು ಅಂತಕ್ಕಂಥದ್ದು, ವೇದಾಂಗಗಳು ಅಂತ ಹೇಳೋದು. ಓಕೆನಾ? ನಾಲ್ಕನೇ ನೋಡಿ, ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ಡ್ಯಾಶ್ ಮತ್ತು ಡ್ಯಾಶ್ ಯಾವ್ದಂದ್ರಿಗಿನ ಒಂದು ಮಹಾಭಾರತ ಮತ್ತು ರಾಮಾಯಣ, ರಾಮಾಯಣ ಅಂತಕ್ಕಂಥ. ಓಕೆ, ಆ ನಂತರ ಐದನೇ ನೋಡಿ, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವ್ದ್ರಿಗಿನ ಷಡ್ ದರ್ಶನಗಳು, ಷಡ್ ದರ್ಶನಗಳು ಅಂತಕ್ಕಂಥದ್ದು. ಓಕೆ, ಆ ನಂತರ ಏನ್ ಕೊಟ್ಟಿದ್ದಾರೆ ನೋಡಿ, ಅಭ್ಯಾಸಗಳಲ್ಲಿ ಬಿಟ್ಟ ಸ್ಥಳ ಅಂತ ರೋಮನ್ ಅಂಕೆ ಒಂದಾಯ್ತು. ಈಗ ಎರಡನೇ ರೋಮನ್ ಅಂಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಎಲ್ಲಾ ಪ್ರಶ್ನೆಗೆ ಉತ್ತರ ಯಾವ ರೀತಿ ಬರಿಬೇಕು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಬರಿ ನೋಡ್ತಾ ಹೋಗೋಣ. ಎರಡನೇ ರೋಮನ್ ಅಂಕೆ ಸಂಕ್ಷಿಪ್ತವಾಗಿ ಬರೀರಿ ಅಂತಕ್ಕಂಥ ಬರ್ದು ಆರನೇ ಪ್ರಶ್ನೆಯಲ್ಲಿ ನೋಡಿ, ಪ್ರಮುಖ ವೇದಗಳು ಯಾವುವು ಯಾವುವು ಅಂತ ನೋಡಿದರೆ ಉತ್ತರ, ಪ್ರಮುಖ ವೇದಗಳೆಂದರೆ ಅಂತಕ್ಕಂಥ ಬರ್ದು ಮೊದಲನೇದು ಋಗ್ವೇದ, ಎರಡನೇದು ಯಜುರ್ವೇದ, ಮೂರನೇದು ಸಾಮವೇದ, ನಾಲ್ಕನೇದು ಅಥರ್ವಣ ವೇದ ಅಂತಕ್ಕಂಥದ್ದು. ಓಕೆನಾ? ಅದ ಅಂತ ನೋಡಿ, ಏಳನೇ ಒಂದು ಪ್ರಶ್ನೆ, ವೇದಗಳ 4 ಸ್ಕಂದಗಳನ್ನು ಹೆಸರಿಸಿ. ಯಾವ್ಯಾವು? ಉತ್ತರ, ವೇದಗಳ 4 ಸ್ಕಂದಗಳೆಂದರೆ ಅಂತಕ್ಕಂಥದ್ದು, ಮೊದಲನೇದು ಸಂಹಿತೆ, ಬ್ರಾಹ್ಮಣ, ಅರಣ್ಯಕ, ನಾಲ್ಕನೇದು ಉಪನಿಷತ್ತು ಅಂತಕ್ಕಂಥದ್ದು. ಇವು 4. ಓಕೆ, ಎಂಟನೇ ನೋಡಿ, ಸ್ಮೃತಿ ಎಂದರೇನು? ಇವುಗಳನ್ನು ಧರ್ಮಸೂತ್ರಗಳೆಂದು ಏಕೆ ಕರೆಯುತ್ತಾರೆ ಅಂತಕ್ಕಂಥದ್ದಾಗುತ್ತೆ. ಓಕೆ, ಮೊದಲು ಸ್ಮೃತಿ ಎಂದರೇನು ನೋಡಿದಾರೆ ಇಲ್ಲಿ. ಸ್ಮೃತಿ ಎಂದರೆ ಜ್ಞಾಪಿಸಿಕೊಂಡಿದ್ದು ಎಂದರ್ಥ. ವೇದೋತ್ತರ ಕಾಲದ ಈ ರಚನೆಗಳು ವೇದೋ ಉಪನಿಷತ್ತುಗಳನ್ನು ನೆನಪಿಸುತ್ತವೆ ಎಂದು ಅವನ್ನು ಸ್ಮೃತಿ ಎನ್ನುತ್ತಾರೆ ಅಂತಕ್ಕಂಥದ್ದು. ಇವುಗಳನ್ನು ಧರ್ಮಸೂತ್ರಗಳೆಂದು ಏಕೆ ಕರೆಯುತ್ತಾರೆ ಅಂತ ನೋಡಿದರೆ, ಸಮಾಜದ ಅದರಲ್ಲಿನ ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರಗಳೆಂದು ಕರೆಯುತ್ತಾರೆ ಅಂತಕ್ಕಂಥ ನಾವು ನೋಡ್ಬೋದು. ಓಕೆ, ಅದ ನಂತರ ಇಲ್ಲಿ ಒಂಬತ್ತನೇ ನೋಡಿ, ಒಂಬತ್ತನೇದು ಪ್ರಮುಖ ದರ್ಶನಗಳು ಯಾವುವು? ಪ್ರಮುಖ ದರ್ಶನಗಳು ಯಾವುವು ಅಂದ್ರೆ ಉತ್ತರ, ಪ್ರಮುಖ ದರ್ಶನಗಳು 6. ಅವುಗಳೆಂದರೆ ಅಂತಕ್ಕಂಥ ನೋಡಿ, ಇಲ್ಲಿ ಮೊದಲನೇದು ನ್ಯಾಯ, ಎರಡನೇದು ವೈಶೇಷಿಕ, ಮೂರನೇದು ಯೋಗ, ನಾಲ್ಕನೇದು ಸಾಂಖ್ಯ, ಐದನೇದು ಪೂರ್ವ ಮೀಮಾಂಸಾ, ಆರನೇದು ಉತ್ತರ ಮೀಮಾಂಸಾ ಅಂತಕ್ಕಂಥದ್ದು. ಓಕೆ, ಆ ಅಂತ ನೋಡಿ ಹತ್ತನೇದು ಏನು ಕೇಳಿದಾರೆ ಇಲ್ಲಿ ನೋಡಿದಾರೆ. ಇಲ್ಲಿ ನೋಡಿ, ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳಿವೆ, ಅವು ಯಾವುವು ಅಂತ ಕೇಳಿದಾರೆ. ಹೌದಾ? ಉತ್ತರ ನೋಡಿ, ಪ್ರಮುಖ 3 ಆಗಮ ಶಾಖೆಗಳಿವೆ. ಓಕೆ, ಅವುಗಳೆಂದರೆ ವೈಷ್ಣವ, ಶೈವ, ಶಾಕ್ತ ಅಂತಕ್ಕಂಥದ್ದು. ಓಕೆ, ಆ ನಂತರ 11ನೇ ಒಂದು ಪ್ರಶ್ನೆ ನೋಡಿ, ಏನ್ ಕೊಟ್ಟಿದ್ದಾರೆ ಇಲ್ಲಿ? ಸನಾತನ ಧರ್ಮದ ಸಂದೇಶವೇನು ಅಂತ ಕೇಳಿದ್ರೆ ಉತ್ತರ, ವಿಶ್ವದ ಎಲ್ಲಾ ಕಡೆಗಳಿಂದಲೂ ಒಳ್ಳೆಯ ಸಂಗತಿಗಳು ನಮ್ಮೆಡೆಗೆ ಹರಿದು ಬರಲಿ ಎಂಬುದೇ ಸನಾತನ ಧರ್ಮದ ಸಂದೇಶವಾಗಿದೆ ಅಂತಕ್ಕಂಥ ನಾವು ನೋಡ್ಬೋದು. ಓಕೆನಾ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.